ಹಾಯ್ ಹಲೋ ನಮಸ್ತೆ, welcome to Saksha Media YouTube channel. So Bigg Boss related ಕೆಲವೊಂದು ಅಪ್ಡೇಟ್ನ ಬಗ್ಗೆ ಇಲ್ಲಿ ನೋಡ್ತಾ ಹೋಗುವ. ಸೊ ಇವತ್ತು ಒಂದು ಪ್ರೋಮೋ ಕೂಡ ರಿಲೀಸ್ ಆಗಿದೆ. ಸೊ ಆ ಒಂದು ಪ್ರೋಮೋವನ್ನು ಕೂಡ ಇವಾಗ ರಿವ್ಯೂ ಮಾಡುವ. ಇನ್ನು ವೋಟಿಂಗ್ ಪೋಲ್ನ ಬಗ್ಗೆನೂ ಕೂಡ ಕೆಲವೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಎಲ್ಲಿ ಕೂಡ ಸ್ಕಿಪ್ ಮಾಡದಂತೆ ಪೂರ್ತಿಯಾಗಿ ನೋಡ್ರಿ. ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಜೊತೆಗೆ ಒಂದು ವಿಡಿಯೋನ ನೀವು ಲೈಕ್ ಮಾಡಿರಿ, ಯಾಕಂತಂದ್ರೆ ನಿಮ್ಮಿಂದ ಒಂದು ಲೈಕನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು. ಸೊ ಬನ್ನಿ ವಿಡಿಯೋನ ಶುರು ಮಾಡುವ. ಹೌದು, ಇವತ್ತು ಬೆಳಗ್ಗೆ ಒಂದು ಪ್ರೋಮೋ ಕೂಡ ರಿಲೀಸ್ ಆಗಿತ್ತು. ಆ ಒಂದು ಪ್ರೋಮೋದಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು ಅಶ್ವಿನಿ ಗೌಡ ವರ್ಸಸ್ ಕಾವ್ಯ ಶೈವ ಅಂತಾನೆ ಹೇಳ್ಬೋದು. ಸೊ ಇಬ್ಬರ ನಡುವೆ ಇಲ್ಲಿ ಜಗಳವು ಕೂಡ ನಡೀತಾ ಇರತ್ತೆ. ಅಂಡ್ ಇಲ್ಲಿ ಒಂದು ಆರ್ಗ್ಯೂ ನಡೀತಾ ಇರ್ಬೇಕಾದ್ರೆ ಅಶ್ವಿನಿ ಗೌಡ ಕೂಡ ಹೇಳ್ತಾರೆ, ಸೊ ನನಗೂ ಇದು ಅವಶ್ಯಕತೆ ಇಲ್ಲ, ಅದು ನಿನ್ನ ವ್ಯಕ್ತಿತ್ವ ಅಂತ ಹೇಳ್ತಾರೆ. ಅಂಡ್ ಬರೀ ಅಶ್ವಿನಿ ಗೌಡರವರ ಹೆಸರು ಹೇಳ್ಕೊಂಡು ಸೊ ಪವರ್ ಕಾರ್ಡ್ ಅನ್ನ ಯೂಸ್ ಮಾಡಬೇಡ ಅಂತಲೂ ಕೂಡ ಹೇಳ್ತಾರೆ. ಅಂಡ್ ಆ ನಂತರ ಇಲ್ಲಿ ಕಾವ್ಯರವರು ಕೂಡ ಹೇಳ್ತಾರೆ, ಸೊ ನಿನ್ನ ಹೆಸರನ್ನ ತೆಗೆದುಕೊಂಡು ಅವಶ್ಯಕತೆ ಏನು ಅಂತ ಹೇಳ್ತಾರೆ. ಆ ನಂತರ ಇಲ್ಲಿ ಅಶ್ವಿನಿ ಗೌಡ ಕೂಡ ಹೇಳ್ತಾರೆ, ಸೊ ನಿನ್ನ ಹೇಳ್ಬೇಡ, ರೆಸ್ಪೆಕ್ಟ್ ಕೊಡು ಅಂತಾನೂ ಕೂಡ ಹೇಳ್ತಾ ಇದ್ದಾರೆ. ಸೊ ಕರೆಕ್ಟಾಗಿ ಆ ಒಂದು ಪ್ರೊಮೋವನ್ನ ಅಬ್ಸರ್ವ್ ಮಾಡ್ತಾ ಇದ್ರೆ ನೋಡ್ತಾ ಇರ್ಬೋದು, ರೆಸ್ಪೆಕ್ಟ್ ಕೊಡದೆ ಯಾರು ಮಾತಾಡ್ತಾ ಇದಾರೆ ಅಂತಲೂ ಕೂಡ ಇಲ್ಲಿ ಗೊತ್ತಾಗತ್ತೆ. ಆ್ಯಂಡ್ ಆ ನಂತರ ನೋಡ್ತಾ ಇರ್ಬೋದು ಏನೇನು ಆರ್ಗ್ಯುಮೆಂಟ್ ನಡೆಯುತ್ತಂತ. ಆ್ಯಂಡ್ ಇವತ್ತಿನ ಒಂದು ಎಪಿಸೋಡ್ ನೋಡಿದ್ರೆ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂಥ ಒಂದು ಕ್ಲಾರಿಟಿ ಕೂಡ ಗೊತ್ತಾಗುತ್ತೆ. ಆ್ಯಂಡ್ ಇನ್ನು ವೋಟಿಂಗ್ನ ಬಗ್ಗೆ ಇವಾಗ ನೋಡ್ತಾ ಹೋದರೆ ಈ ವಾರ ಬಿಗ್ ಬಾಸ್ ನಮ್ಮನಿಂದ ಎಲಿಮಿನೇಟ್ ಆಗಲು ಇದೀಗ ಟೋಟಲ್ ಆಗಿ ಎಂಟು ಜನ ಕಂಟೆಸ್ಟೆಂಟ್ಗಳು ಇಲ್ಲಿ ನಾಮಿನೇಟ್ ಆಗಿರ್ತಾರೆ. ಆ್ಯಂಡ್ ಇವರನ್ನು ನೀವು ಸೇವ್ ಮಾಡಬೇಕು ಅಂತಂದರೆ ಜಿಯೋ ಹಾಟ್ಸ್ಟಾರ್ ಅಪ್ಲಿಕೇಶನ್ಗೆ ಹೋಗ್ಬಿಟ್ಟು ವೋಟನ್ನು ಮಾಡ್ಬೋದು. ಸೊ ಅಲ್ಲಿ ವೋಟನ್ನು ಮಾಡೋದ್ರಿಂದ ಯಾರ್ಯಾರಿಗೆ ಎಷ್ಟೆಷ್ಟು ವೋಟ್ಗಳು ಬಂದಿದೆ ಆ್ಯಂಡ್ ಟ್ರೆಂಡಿಂಗ್ ಯಾವ ಥರ ನಡೀತಾ ಇದೆ ಅಂತ ಇಲ್ಲಿ ಗೊತ್ತಾಗೋದಿಲ್ಲ. ಸೊ ನಿಮಗೆ ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕನ್ನು ಕೊಟ್ಟಿರ್ತೀನಿ. ಆ ಒಂದು ಲಿಂಕ್ ಮೇಲೆ ಕ್ಲಿಕ್ಕನ್ನು ಮಾಡ್ತಾ ಇದ್ದಂಗೆ ಒಂದು ವೆಬ್ಸೈಟು ಕೂಡ ಓಪನ್ ಆಗುತ್ತೆ. ಆ ಒಂದು ವೆಬ್ಸೈಟ್ ಓಪನ್ ಆಗಿದ ನಂತರ ಅಲ್ಲಿ ಜಸ್ಟ್ ಕೆಳಗಡೆ ನೀವು ಸ್ಕ್ರೋಲ್ ಮಾಡಿದ ನಂತರ ನಿಮಗೆ ವೋಟಿಂಗ್ ಪೋಲು ಕೂಡ ಓಪನ್ ಆಗುತ್ತೆ. ಯಾರಿಗಾರು ಒಬ್ಬರ ಕಂಟೆಸ್ಟೆಂಟ್ಗೆ ನೀವು ಇಲ್ಲಿ ವೋಟನ್ನು ಮಾಡಿ ನೋಡ್ರಿ. ಸೊ ಯಾರ್ಯಾರಿಗೆ ಎಷ್ಟೆಷ್ಟು ವೋಟ್ಗಳು ಬಂದಿದೆ ಅಂತ ಕಂಪ್ಲೀಟ್ ಆಗಿರುವಂಥ ಒಂದು ಮಾಹಿತಿ ಗೊತ್ತಾಗುತ್ತೆ. ಸೊ ರ್ಯಾಂಡಮ್ ಆಗಿ ಒಬ್ಬರಿಗೆ ನಾನೀಗ ವೋಟನ್ನು ಮಾಡಿ ನಿಮಗೆ ತೋರಿಸ್ತೀನಿ. ಸೊ ಒಬ್ಬರ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಂಡು ಅಲ್ಲಿ ವೋಟ್ ಅಂತ ಇದೆ, ಅದರ ಮೇಲೆ ಕ್ಲಿಕ್ಕನ್ನು ಮಾಡಿದ ನಂತರ ಎನಾನಮಸ್ ವೋಟ್ ಅಂತ ಕೇಳುತ್ತೆ. ಎನಾನಮಸ್ ವೋಟ್ ಮೇಲೆ ಕ್ಲಿಕ್ಕನ್ನು ಮಾಡಿದರೆ ರಿಸಲ್ಟ್ ಕೂಡ ಗೊತ್ತಾಗುತ್ತೆ. ಸೊ ನೋಡ್ತಾ ಇರ್ಬೋದು ಟ್ರೆಂಡಿಂಗ್ ಯಾವ ಥರ ನಡೀತಾ ಇದೆ ಅಂತ. ಸೊ ಟಾಪಲ್ಲಿ ಇವಾಗ ಇರೋದು ಗಿಲ್ಲಿ ಹಾಗೂ ಧನುಷ್ ರವರು. ಆ್ಯಂಡ್ ಇನ್ನು ಬಾಟಮ್ನಲ್ಲಿ ನೋಡ್ತಾ ಹೋದರೆ ಅತಿ ಕಡಿಮೆ ವೋಟ್ಗಳು ಬಂದಿರೋದು ಇಲ್ಲಿ ರಾಶಿಕಾ ಹಾಗೂ ರಿಷಾರ್ ಅವರಿಗೆ. ಆ್ಯಂಡ್ ಈ ಒಂದು ವೋಟಿಂಗ್ ಪೋಲ್ನ ಬೇಸ್ ಮೇಲೆ ಇಲ್ಲಿ ನೋಡ್ತಾ ಹೋದರೆ ರಾಶಿಕಾ ಹಾಗೂ ರಿಷಾರ್ ಅವರೇ ಎಲಿಮಿನೇಟ್ ಆಗುವಂಥ ಒಂದು ಸಾಧ್ಯತೆ ತುಂಬಾನೇ ಇದೆ. ಆ್ಯಂಡ್ ನಿಮ್ಮ ಒಂದು ನೆಚ್ಚಿನ ಕಂಟೆಸ್ಟೆಂಟ್ ಏನಾದರೂ ಬಾಟಮ್ನಲ್ಲಿ ಇದ್ರೆ ಸೊ ಅವರಿಗೂ ಕೂಡ ಜಾಸ್ತಿ ವೋಟ್ಗಳು ಮಾಡ್ತಾ ಹೋದ್ರೆ ಸೊ ಅವರು ಕೂಡ ಇಲ್ಲಿ ಟಾಪಲ್ಲಿ ಬರ್ತಾರೆ. ಆ್ಯಂಡ್ ನಿನ್ನೆ ಬಂದ್ಬಿಟ್ಟು ಬಿಗ್ ಬಾಸ್ನಲ್ಲಿ ಒಂದು ಕಬಡ್ಡಿ ಟಾಸ್ಕ್ ಅನ್ನು ಕೂಡ ಕೊಡ್ತಾರೆ. ಆ ಒಂದು ಟಾಸ್ಕ್ನಲ್ಲಿ ಇಲ್ಲಿ ನೀಲಿ ಟೀಮ್ ಕೂಡ ವಿನ್ ಆಗುತ್ತೆ. ಆ್ಯಂಡ್ ಅದಾಗಿದ ನಂತರ ಬಿಗ್ ಬಾಸ್ ಕೂಡ ಹೇಳ್ತಾರೆ, ಸೊ ಒಬ್ಬರನ್ನ ಆಯ್ಕೆ ಮಾಡಬೇಕು, ಸೊ ಅವರು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಸೆಲೆಕ್ಟ್ ಆಗ್ತಾರೆ ಅಂತ. ಆ್ಯಂಡ್ ಆ ನಂತರ ಕಂಟೆಸ್ಟೆಂಟ್ಗಳು ಇಲ್ಲಿ ಫಿಕ್ಸಿಂಗ್ ಅನ್ನ ಮಾಡ್ತಾ ಇದ್ದಾರೆ ಅಂತಲೂ ಕೂಡ ಒಂದು ನ್ಯೂಸ್ ಆಗಿದೆ. ಆ್ಯಂಡ್ ಇದ್ರ ಬಗ್ಗೆ ನಾನು ಟೆಲಿಗ್ರಾಮ್ ಚಾನಲಲ್ಲಿ ಆಲ್ರೆಡಿ ಅಪ್ಡೇಟ್ ಅನ್ನ ಮಾಡಿದ್ದೆ. ಸೊ ಏನು ಅಂತ ನೀವು ಕೂಡ ನೋಡ್ಬೋದು. ಸೊ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಆ್ಯಂಡ್ ಇನ್ನು ನೀವು ವೋಟನ್ನು ಮಾಡ್ತೀರಾ ಅಂತಂದರೆ ಅದರ ಒಂದು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಇಲ್ಲ ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ಪಿನ್ನನ್ನು ಕೂಡ ಮಾಡಿರ್ತೀನಿ. ನಿಮ್ಮೊಂದು ನೆಚ್ಚಿನ ಕಂಟೆಸ್ಟೆಂಟ್ಗೆ ನೀವು ಕೂಡ ಇಲ್ಲಿ ವೋಟನ್ನು ಮಾಡ್ಬೋದು. ಸೊ ಇದಾಗಿತ್ತು ಈ ಒಂದು ವಿಡಿಯೋದಲ್ಲಿ ಇದ್ದಂಥ ಕೆಲವೊಂದು ಮಾಹಿತಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡ್ಕೊಳ್ರಿ. ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಿಮ್ಮ ಪ್ರಕಾರ ಈ ವಾರ ಬಿಗ್ ಬಾಸ್ ನಮ್ಮನೆಯಿಂದ ಯಾರು ಎಲಿಮಿನೇಟ್ ಆಗಿ ಆಚೆ ಬರ್ತಾರೆ ಎಂಬುದನ್ನು ಪ್ರತಿಯೊಬ್ಬರು ಕೂಡ ಕಾಮೆಂಟ್ನಲ್ಲಿ ನೀವು ತಪ್ಪದೆ ಕಾಮೆಂಟ್ ಮಾಡಿರಿ. ಆ್ಯಂಡ್ ಈ ಒಂದು ವಿಡಿಯೋವನ್ನು ನೀವು ನೋಡಿದ್ದಕ್ಕೆ ಧನ್ಯವಾದಗಳು.